ಮೊನ್ನೆ ನೈಟ್ ಹೋಗಿ ತೊಗೊಂಬಂದೆ. ಕೀ ಇದೇ ಇಲ್ಲ, ಕೀ ನಾಬೇ ಇಲ್ಲ ಇದರಲ್ಲಿ. ಈ ಗಾಡಿ ಯೂಸ್ ಮಾಡೋದಕ್ಕೆ ಇದೇ ಕ್ರೆಡಿಟ್ ಕಾರ್ಡ್ ಥರ. ಏನು ಪ್ರಾಬ್ಲಮ್ ಅಂದರೆ, ಓ ಬಾಸ್ ಈ ಕಡೆಯಿಂದ ಬರ್ತಾವ್ರೆ. ಈ ಲೆವರ್ ನೋಡಿ ಹಿಂಗಾಗ್ಬಿಡುತ್ತೆ. UI review ಮಾಡಿ ಬ್ರೋ ಅಂತ ಹೇಳ್ತಾ ಇದ್ರಿ. ನಾವೇನಲ್ಲಿ ಶೂಟ್ ಹಾಕ್ಸ್ಕೊಳಕ ಹೋಗಿರ್ತೀವಿ ಫಿಲಮ್ಗೆ. ವೋಲ್ವೋ ಅವ್ರಿಗೆ thanks ಹೇಳ್ಬೇಕು, ಅವ್ರ ಬಾಡಿಗಳನ್ನ ಸಿಕ್ತಲ್ಲ. ಇವ್ನು ಯಾರಪ್ಪ ಸೂಪರ್ ಮ್ಯಾನ್ ಬಟ್ಟೆ ಹಾಕೊಂಬಂದ್ಬಿಟ್ಟವನೆ ಅಂತ ಎದುರ್ಕಂತವನ ಹುಡುಗ. ನಮಸ್ಕಾರ ಡಾರ್ಲಿಂಗ್ಸ್, ಎಲ್ಲರೂ ಹೆಂಗಿದ್ದೀರಾ? ತುಂಬ ತುಂಬ ಲಾಂಗ್ ಟೈಮ್ ಆಯಿತು ನಾನು ಮೋಟೋ ಬ್ಲಾಗ್ ಮಾಡಿ. ಇತ್ತೀಚೆಗೆ ಬರೀ ಪ್ರಮೋಷನಲ್ ವೀಡಿಯೋಸ್ ಮಾತ್ರ ಆಗ್ತಿದ್ದೆ. ಯಾಕಂದರೆ ನಮ್ಮ ವ್ಲಾಗ್ಸ್ ಪಾಸ್ ಆದ್ರೂ ಕೊಲಾಬ್ರೇಷನ್ಸ್ ಅಂತೂ ಬರ್ತಾ ಇರ್ತವೆ. ಸೊ ಅದು ಮಿಸ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ತುಂಬ ತುಂಬ ಟೈಮ್ ಏ ಕ್ಯಾರ ರಿಶು, ತುಂಬ ಟೈಮ್ ಆಗೋಯ್ತು ಮೋಟೋ ವ್ಲಾಗ್ ಮಾಡಿ. ಎಲ್ಲಿ ನನ್ನ ಹತ್ರ ಬೈಕೇ ಇಲ್ವಲ್ಲ. ಸೊ ಆಬ್ವಿಯಸ್ಲಿ ಇವಾಗ ನಿಮಗೆ ಗೊತ್ತಿದೆ ಟೈಟಲು ತಮ್ನೇಲಿಂದ ಇವತ್ತು ನಾನು ಯಾವ ಬೈಕ್ನ ತೋರಿಸ್ತಾ ಇದ್ದೀನಿ ಅಂತ. ಎಲ್ಲಿದೆ ನೋಡಿ darlings, the BMW M1000RR. ಮೊನ್ನೆ ನೈಟ್ ಹೋಗಿ ತೊಗೊಂಬಂದೆ. Full carbon fibre. ಈ ಗಾಡಿ ಬಗ್ಗೆ ಹೇಳೋಕ್ಕೆ ತುಂಬಾ ಇದೆ. ಬನ್ನಿ ಫಸ್ಟ್ ಇಲ್ಲಿ ತೊಗೊಳೋಣ. ಸೊ ಜೂಟ್ ಆಗೋಕ್ಕೆ ಮುಂಚೆ ಈ ಗಾಡಿನ ಸ್ಟಾರ್ಟ್ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ ನಿಮಗೆ. ಈ ಗಾಡಿನ ವಿಚಿತ್ರ ಇದು ಆ್ಯಕ್ಚುಲಿ ಸ್ಟಾರ್ಟ್ ಮಾಡೋದು. ಸೊ ಇದರಲ್ಲಿ ಕೀ ಇದೇ ಇಲ್ಲ, ಕೀ ನಾಬೇ ಇಲ್ಲ ಇದರಲ್ಲಿ. ಆ ಸಿಸ್ಟಮ್ ಬರುತ್ತಲ್ಲ, full key hole system, immobiliser system, ಅದು ಇಲ್ಲವೇ ಇಲ್ಲ, ಫುಲ್ ಎತ್ಬಿಟ್ಟವ್ರೆ. ಸೊ ಇಲ್ಲೊಂದೇನೋ ಇಟ್ಟವ್ರು ನೋಡಿ ಇಲ್ಲಿ. ಇದು ಆ್ಯಕ್ಚುಲಿ ಫಿಂಗರ್ ಪ್ರಿಂಟ್ ಸೆನ್ಸರ್ ಇದು. So this is directly tag to the ECU. ಇದ್ರದ್ದು ಮಾಡ್ಯೂಲ್ ಎಲ್ಲ ಬರುತ್ತೆ, ಇದ್ರ ಕೆಳಗಡೆ ಇದೆ, ಟ್ಯಾಂಕ್ ಕೆಳಗಡೆ. ಸೊ ಡೈರೆಕ್ಟ್ ಫಿಂಗರ್ ಪ್ರಿಂಟ್ ಇದೆ ಆ್ಯಕ್ಚುಲಿ. ಜಸ್ಟು ಫಿಂಗರ್ನ ಇಲ್ಲಿಟ್ರೆ ಆಯಿತು. ನೋಡಿ, ಕೇಳಿಸ್ಕೊಂಡ್ರಾ? ರೆಡ್ ಲೈಟ್ ಬರ್ತಾಯಿದೆ ನೋಡಿ. ಯಾವ ಫಿಂಗರ್ ಇಟ್ರೂ ಬರ್ತಾಯಿಲ್ಲ, ಯಾಕಂದರೆ ನನ್ನ ಫಿಂಗರ್ ಪ್ರಿಂಟ್ ಇನ್ನೂ ಲೋಡ್ ಆಗಿಲ್ಲ ಇದಕ್ಕೆ. ಸೊ ಇದಕ್ಕೆ ಇನ್ನೊಂದು ಆಪ್ಷನ್ ಇದೆ ಸ್ಟಾರ್ಟ್ ಮಾಡೋದಕ್ಕೆ, NFC card. Credit ಕಾರ್ಡೆಲ್ಲ ಯೂಸ್ ಮಾಡಿದ್ರೆ ನಿಮಗೆ ಗೊತ್ತಿರುತ್ತೆ, ಟ್ಯಾಪ್ ಮಾಡ್ತೀರಲ್ಲ ಪೇ ಮಾಡೋದಕ್ಕೆ NFC ನೋಡಿ ಇಲ್ಲಿದೆ. ಸೊ ಈ ಗಾಡಿ ಯೂಸ್ ಮಾಡೋದಕ್ಕೆ ಇದೇ ಕ್ರೆಡಿಟ್ ಕಾರ್ಡ್ ಥರ. <laughs> ಇದನ್ನು ಟ್ಯಾಪ್ ಮಾಡಿದ್ರೆ ಗಾಡಿ ಆನ್ ಆಗುತ್ತೆ. ಎಲ್ಲಿ ಟ್ಯಾಪ್ ಮಾಡಬೇಕು ಗೊತ್ತಾ? ಇದನ್ನ ಈ ಬ್ಯಾಟ್ರಿ ಬಾಕ್ಸ್ ಹತ್ರ ಇದೆ ಅದ್ರದ್ದು NFC reader ನೋಡಿ. ಇಲ್ಲಿ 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 ಹಿಂಗೆ ಹಿಂಗೆ ಅಬ್ಸರ್ವ್ ಮಾಡಿ. ಇವಾಗ ಟ್ಯಾಪ್ ಮಾಡ್ತೀನಿ, ನೋಡಿದ್ರಾ ಗಾಡಿ ಆನ್ ಆಯಿತು. ಹಿಂಗೆ ಆಫ್ ಮಾಡೋದು ಕೂಡ ಅಷ್ಟೇ, ತಿರ್ಗಾ ಟ್ಯಾಪ್ ಮಾಡಿದ್ರೆ ಆಫ್ ಆಗೋಗುತ್ತೆ ಅಷ್ಟೇ. ನೋಡೋಣ. ಸೊ ಈ ಗಾಡೀಲಿದೆ full system Austin racing exhaust. ಭಯಾನಕ ಲೌಡ್ ಇದೆ ಗುರು. ಬೆಳಿಗ್ಗೆ ಏನಾದರೂ ಗಾಡಿ ನಾನು ತೆಗ್ದಿದ್ರೆ ಮೆಟ್ಟಲ್ಲಿ ಹೊಡೆದ್ಬಿಟ್ಟಿರೋರು. ಬರೀ ಅಪಾರ್ಟ್ಮೆಂಟ್ ಅಲ್ಲ, ಇಡೀ ಊರನ್ನೇ ಎಬ್ಬರಿಸ್ಬಿಡುತ್ತೆ ಗಾಡಿ ಇದು, ಅಷ್ಟು ಲೌಡ್ ಇದೆ. ಆನ್ ಮಾಡೋಣ. ಯಪ್ಪ, ನೋಡಿದ್ರ ಸೌಂಡ್ ಅದು? ಚಿಕ್ಕ ಚಿಕ್ಕ ಹುಡುಗರೆಲ್ಲ ಕಿವಿ ಮುಚ್ಕೊಂತವ್ರೆ.
ಸೊ ಈ BMWದು ಒಂದು ಇದು ಸಮಸ್ಯೆ, ಆನ್ ಮಾಡಿದ ತಕ್ಷಣ ಜೋರಾಗಿ ಬಡ್ಕೊಳ್ಳುತ್ತೆ ಇಂಜಿನ್ ವಾರ್ಮ್ ಆಗೋವರೆಗೂ. ನಮ್ದು XRಲ್ಲೂ ಹಿಂಗೆ ಇದ್ದಿದ್ದು. ಸೊ ನಾವು ಯಾವಾಗ ಸ್ಟೇಜ್ 2 ಬ್ರೆಂಟ್ ಟ್ಯೂನ್ ಮಾಡಿದ್ವಿ, ಆ ಕೋಲ್ಡ್ ಸ್ಟಾರ್ಟ್ ಪ್ರಾಬ್ಲಮ್ನ ಎಲಿಮಿನೇಟ್ ಮಾಡಿಬಿಟ್ರು. ಸೊ ನೀವು ಯಾವಾಗ ಸ್ಟಾರ್ಟ್ ಮಾಡಿದ್ರು ಇಂಜಿನ್ ಐಡಲ್ ಒಂದೇ ಥರ ಇರುತ್ತೆ, ಜಾಸ್ತಿ ಆಗ್ಬಿಟ್ಟು ಕಮ್ಮಿ ಆಗೋದು ಆ ಥರ ಎಲ್ಲ ಆಗಲ್ಲ. ಸೊ ಇದು ಟ್ಯೂನ್ ಆಗಿಲ್ಲ ಗಾಡಿ, ಸ್ಟಾಕ್ ಟ್ಯೂನೇ, ಬಟ್ ಫುಲ್ ಸಿಸ್ಟಮ್ ಆರೋ ಎಕ್ಸಾಸ್ಟ್ ಇದೆ. ಆರೋ ಅಂತೀನಿ, ಆಸ್ಟಿನ್ ರೇಸಿಂಗ್. ನೋಡಿ, ಇವಾಗ ಒಂದು ಸ್ಯಾಚುರೇಷನ್ಗೆ ಬಂತು RPM. ನೋಡೋಣ. ಸೊ ಇದೆಲ್ಲ ನೀವು ನಮ್ಮ GSA ಇಂದಾನು ನೋಡಿರ್ತೀರ. ಈ ರೆಡ್ ಏನಿದೆ ಅದು ಹೋಗ್ಬಿಟ್ಟು 14ವರೆಗೂ ಹೋಗುತ್ತೆ, ವಾರ್ಮ್ ಆಗ್ತಾ ವಾರ್ಮ್ ಆಗ್ತಾ. ಸಿಕ್ಕಾಪಟ್ಟೆ ಸೌಂಡಪ್ಪ. ಆಮೇಲೆ ಇನ್ನೊಂದು ಈ ಗಾಡಿನಲ್ಲಿ ಏನು ಪ್ರಾಬ್ಲಮ್ ಅಂದರೆ, ಓ ಬಾಸ್ ಈ ಕಡೆಯಿಂದ ಬರ್ತಾವ್ರೆ, ನಾನು ನೋಡ್ದಿರೋ ಮುಂದೆ ಹೋಗ್ಬಿಟ್ಟಿದ್ದಿದ್ರೆ ಇಟ್ಬಿಡ್ತಾ ಇದ್ದೆ. ಸೊ ಈ ಗಾಡೀಲಿ ಗ್ರೌಂಡ್ ಕ್ಲಿಯರೆನ್ಸ್ ತುಂಬಾ ಕಮ್ಮಿ ಇದೆ, ಯಾಕಂದರೆ ಇವರು ಲೋ ಸೀಟ್ ಹೈಟ್ ಆಪ್ಷನ್ ಹಾಕ್ಕೊಂಬಿಟ್ಟಿದ್ದಾರೆ ಗಾಡಿಗೆ. ಸೊ ಅದು ಸಸ್ಪೆನ್ಷನ್ ಆಪ್ಷನ್ BMWನಲ್ಲೇ ಬರುತ್ತೆ, ಸೀಟ್ ಹೈಟ್ನ ಡೌನ್ ಮಾಡೋದಕ್ಕೆ ಲೋ ಸೀಟ್ ಹೈಟ್ ಕಿಟ್ಟದು ಅದು ಹಾಕಿದಾರಾ, ಇದ್ದಿದ್ದು ಡೌನ್ ಆಗ್ಬಿಡೈತೆ ಗಾಡಿ. ಇದು ಏನು ಗುರು ಸಾವು, ಇವಾಗ ಮಳೆ ಬರ್ತಿದೆ. ಅಯ್ಯೋ ಎಲ್ಲ ನಾವು ಹೋಗೋಣ ಏನೋ ನಾವು ಮಾಡೋಣ ಅಂತ ಹೋಗಿ, ಅಯ್ಯೋ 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 ಲೆವರ್ ನೋಡಿ. ಸೊ ಇದು ಆಫ್ಟರ್ ಮಾರ್ಕೆಟ್ ಲೆವರ್ಸು BMW. ಬಿದ್ದರೆ ನೀವು ಗಾಡಿ ಇಲ್ಲ, ಈ ಲೆವರ್ ನೋಡಿ ಹಿಂಗಾಗ್ಬಿಡುತ್ತೆ, ಕಟ್ಟಾಗಲ್ಲ. ಸೊ ಅವ್ರು ಅದಕ್ಕೋಸ್ಕರ ಹಿಂಗೆ ಡಿಸೈನ್ ಮಾಡಿರೋದು. ನೋಡಿದ್ರ ಬ್ಯಾಕ್ ಫೈರ್ ಹೆಂಗೆ ಬರ್ತಾ ಇದೆ, ಬಡಾರ್ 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 ಅಂತ. Oh man, who's this babe? ಹೆಂಗೋ ಸದ್ಯ ಇಲ್ಲೆಲ್ಲ ಮಳೆ ಇಲ್ಲ ಗುರು, ಸ್ವಲ್ಪ ಡ್ರೈ ಆಗಿದೆ ರೋಡ್ಸ್ ಎಲ್ಲ, ಬ್ಯಾಟಿಂಗ್ ಮಾಡ್ಬೋದು ಇವತ್ತು. ವೆದರ್ ಕೂಡ ಕೂಲಾಗೇ ಇದೆ. ಆ್ಯಕ್ಚುಲಿ ಈ ಥರ ಫುಲ್ ಸೂಟ್ ಎಲ್ಲ ಹಾಕ್ಕೊಂಡಾಗ ವೆದರ್ ಈ ಥರ ಇದ್ದರೆ ಚೆನ್ನಾಗಿರುತ್ತೆ, ಬಟ್ ಆದರೆ ಮಳೆ ಬರಬಾರ್ದು. ಮಳೆ ಬಂದರೆ ಲೆದರ್ಸ್ ಅಲ್ವಾ ಇದು, ಹಾಳಾಗ್ಬಿಡುತ್ತೆ. ಸೊ ನಮ್ಮ ಸ್ಟ್ರೆಚ್ ಬರೋಕೆ ಇನ್ನೊಂದು ಸ್ವಲ್ಪ ಟೈಮ್ ಆಗುತ್ತೆ. ಅಷ್ಟರಲ್ಲಿ ನಿಮಗೆ UI review ಮಾಡಿ ಬ್ರೋ ಅಂತ ಹೇಳ್ತಾ ಇದ್ರಿ DNT vlogs comment ಸೆಕ್ಷನಲ್ಲಿ ಯಾರೋ, we need comprehensive review of DV about UI ಅಂತ. ಇತ್ತೀಚೆಗೆ ಹೆಂಗೆ ಆಗ್ಬಿಡೈತೆ ಅಂದರೆ, ಒಂದು ಸಿನಿಮಾನ ಈ ಸಿನಿಮಾ ಚೆನ್ನಾಗಿಲ್ಲ ಅಂದರೆ ಅವನ ಮೇಲೆ ಫುಲ್ ಹೇಟ್ರೆಡು, ನೀನು ಕನ್ನಡ ವಿರೋಧಿ, ನಿಮ್ಮಂಥವರಿಂದ ಕನ್ನಡ ಬೆಳೀತಾ ಇಲ್ಲ. See, as an audience we have all the rights to express our opinions. ಅದನ್ನ ಯಾರೋ ಕ್ವಶನ್ ಮಾಡೋಂಗಿಲ್ಲ. ಒಬ್ಬೊಬ್ರಿಗೆ ಒಂದೊಂಥರ ಅನ್ಸುತ್ತೆ ಗುರು. ಸೊ ನಾನು ನೇರವಾಗಿ ಹೇಳ್ತೀನಿ, ನನಗೆ UI ಏನು ಇಷ್ಟ ಆಗಿಲ್ಲ. As a movie it's not at all a movie. ಅದೇನೋ ಒಂಥರ ಶೂಟ್ ಹಾಕೋ ಡಾಕ್ಯುಮೆಂಟ್ರಿ ಇದ್ದಂಗಿದೆ. ಅರ್ಥ ಆಗಿಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಕಂಪ್ಲೀಟಾಗಿ ನನಗೆ ಅರ್ಥ ಆಗಿದೆ ಅದರಲ್ಲಿ ಏನೇನು ತೋರಿಸಿದಾರೆ ಎಲ್ಲನೂ.
ಏನು ಯೂಸ್ ಗುರು ಅದನ್ನೆಲ್ಲ ಅರ್ಥ ಮಾಡ್ಕೊಂಡು? ನಾವೇನಲ್ಲಿ ಶೂಟ್ ಹಾಕ್ಸ್ಕೊಳಕ ಹೋಗಿರ್ತೀವಿ ಫಿಲಮ್ಗೆ. ಒಂದು ಫಿಲಮ್ ಅಂದರೆ ಎಂಟರ್ಟೈನ್ಮೆಂಟ್ ಫ್ಯಾಕ್ಟರ್ ಇರಬೇಕು. ಥಿಯೇಟ್ರಿಗೆ ಹೋಗಿ ಬಂದಮೇಲೆ ಏನು ಇದ್ದ ಗುರು ಹೀರೋ ಇದ್ರೆ ಆ ಥರ ಬದುಕಬೇಕು, ಇದ್ರೆ ಹಿಂಗೆ ಮಾಡಬೇಕು, ಆ ಥರ ಎಲ್ಲ ಸುಮ್ಮನೆ ಫ್ಯಾಂಟಸಿ ವರ್ಲ್ಡಲ್ಲಿ ಒಂದು ಸ್ವಲ್ಪ ಟೆಂಪರರಿ ಎಂಜಾಯ್ಮೆಂಟು ಹಂಗೆ ಫೀಲ್ ಆಗೋ ಥರ ಇರ್ಬೇಕು ಮೂವಿ. ಆಹಾ, ಲವ್ ಸ್ಟೋರಿ ಅಂದರೆ ಇದು ಗುರು, ಟ್ರಾಜಿಡಿ ಅಂದರೆ ಇದು ಗುರು, ಮೆಸೇಜ್ ಅಂದರೆ ಇದು ಗುರು. ಈ ಮಹಾರಾಜ ಎಲ್ಲ ನೋಡಿರ್ತೀರ ನೀವು ತಮಿಳ್ದು. ಎಂಥ ಇದಿಟ್ಟಿದೆ ನೋಡಿ ಸ್ಟೋರಿ, ಏನು ಪ್ಲಾಟ್ ಅದು. ಅದು ನೋಡಿ ತಲೆಯಲ್ಲಿ ಕುತ್ಕೊಂಡ್ಬಿಡುತ್ತೆ 2 ದಿವಸ ಆದರೂ, ಏನು ಸಾಲಿಡ್ ಮೂವಿ ಗುರು ಅಂತ. ಸೊ ಸಿನಿಮಾ ಅಂದರೆ ಆ ಥರ ಇರಬೇಕು. ಥೂ, ಇದು ಏನು ಗುರು ಒಳ್ಳೆ ಶೂಟ್ ಹಾಕ್ಸ್ಕೊಳಕ್ಕೆ ಇದಕ್ಕೆಲ್ಲ ಏನಕ್ಕೆ ಬರಕ್ಕೆ ಹೋದ್ವಿ ನಾವು ಅಂತ ಅನ್ನಿಸ್ಬಾರ್ದು. ನನಗೆ UI ನೋಡಿದಾಗ ಹಂಗೆ ಅನ್ನಿಸ್ತು. ಅದನ್ನು ಫಿಲಮಲ್ಲೇ ತೋರಿಸ್ಬಿಟ್ಟವ್ರೆ, ಇದು ಪಕ್ಕಾ ಶೂಟ್ ಪಿಕ್ಚರು, ಆಚೆ ಜನ ಥಿಯೇಟ್ರಿಂದ ಆಚೆ ಹೋದ್ಮೇಲೆ ಇದೇ ಥರನೇ ಹೇಳ್ತಿರ್ತಾರೆ ಅಂತ ಹಾಗೆ ಹೇಳ್ತಾ ಇದ್ದೀನಿ. ಇದಕ್ಕೂ ಉರ್ಕೊಳ್ಳೋರು ಬೇಜಾನ್ ಜನ ಇರ್ತಾರೆ, ಊರ್ಕೊಳ್ರಪ್ಪ, ನಾನೇನು ಟ್ಯಾಕ್ಸ್ ಹಾಕಿಡ್ಬೇಕು ಅದಕ್ಕೆ. ಬುದ್ಧಿವಂತ ಬುದ್ಧಿವಂತ ಥರ ಇರಬೇಕು, ಅತಿ ಬುದ್ಧಿವಂತ ಆಗಬಾರ್ದು. ಇದು ಅದೇ ಆಗಿರೋದು UI. ಇದರಲ್ಲಿ ಅತಿ ಬುದ್ಧಿವಂತ ಆಗ್ಬಿಟ್ಟವನು ಉಪೇಂದ್ರ. ಸೊ ನಾನು ಉಪೇಂದ್ರ ಅವ್ರ ಫ್ಯಾನೇ, ಎಲ್ಲ ಫಿಲಮ್ಗಳು ನೋಡ್ಕೊಂಬಂದಿದ್ದೀರಿ ಚಿಕ್ಕ ವಯಸ್ಸಿಂದ ನಾನು. ಓಮಿಂದ ಹಿಡ್ದು ಉಷು, ಉಪೇಂದ್ರ, ಎ ಪ್ರತಿಯೊಂದು ನೋಡಿದೀವಿ ನಾನು. ಸೂಪರ್ ಅಂತ ಬಂದಿದ್ದಲ್ಲ ಅದು. ಆವಾಗ ಬುದ್ಧಿವಂತ ಬುದ್ಧಿವಂತ ಥರ ಇದ್ದ, ಇವಾಗ ಅದೇನೋ ಆಗ್ಬಿಡೈತೆ, ಏನಂತ ಅವ್ರಿಗೆ ಅರ್ಥ ಆಗಿಲ್ಲ ಅನ್ಸುತ್ತೆ. ಹಾಗೇನ್ ಎಲ್ಲರಿಗೂ ಹಿಂಗೆ ಅನ್ಸುತ್ತೆ ಅಂತ ನಾನು ಹೇಳಲ್ಲ. ನಿಮಗೆ UI ಹೆಂಗ್ ಅನ್ಸುತ್ತೆ ಅಂತ ನೋಡ್ಬೇಕಂದ್ರೆ ನೀವೇ ಥಿಯೇಟ್ರಿಗೆ ಹೋಗ್ಬೇಕು. ನಾನು ಹೇಳೋದೆಲ್ಲ ಕೇಳ್ಕೊಂಬೇಡಿ, ಇದು ಬರೀ ನನಗನ್ಸಿದ್ದು. ನಮ್ಮ ಸ್ಟ್ರೆಚ್ ಬಂತು, ಚೇಂಜ್ ಮಾಡ್ಕೊಳ್ಳೋಣ ಮೋಡ್ನ. ಡೈನಮಿಕ್ ಮೋಡ್ಗೆ ಹಾಕ್ಕೊಳ್ಳೋಣ. ಇದರಲ್ಲಿ ಡೈನಮಿಕ್ ಬಿಟ್ಟು ರೇಸ್ ಮೋಡ್ ಅಂತ ಇದೆ, ರೇಸ್ ಮೋಡ್ ಬೇಡ, ಅದರಲ್ಲಿ ABS ಗಿBS ಎಲ್ಲ ಆಫ್ ಇದ್ರೆ ರೇರು ಪ್ರಾಬ್ಲಮ್ಗೆ ಹಾಕ್ಬಿಡ್ತದೆ. ಡೈನಮಿಕ್ ಮೋಡು ಸ್ಪೋರ್ಟ್ಸ್ ಮೀಟ್ರ್ ಹಾಕೊಳ್ಳೋಣ. ಹಾಂ ನೋಡಿ, ಇದು ಸ್ಪೋರ್ಟ್ಸ್ ಮೀಟ್ರ್. ಯಪ್ಪ, ಏನ್ ಗುರು ಅದು ವೀಲ್ ಹೆಂಗ್ ಪಾಪ್ ಆಗುತ್ತೆ.
ಆಮೇಲೆ ಇತ್ತೀಚೆಗೆ ಒಂದು ವೋಲ್ವೋ ಆಕ್ಸಿಡೆಂಟ್ ನಡೀತಲ್ಲ ತುಮಕೂರು ರೋಡಲ್ಲಿ, ಥತ್ತರಿಕೆ ಸಿಕ್ಕಾಪಟ್ಟೆ ಒಂಥರ ಡಿಸ್ಟರ್ಬ್ ಆಗ್ಬಿಟ್ಟೆ ಅದೆಲ್ಲ ನೋಡ್ಬಿಟ್ಟು. ಬಾಡೀಸ್ ಎಲ್ಲ ತೆಗಿತಾ ಇದ್ರಲ್ಲ ಆಚೆಗೆ, ವೋಲ್ವಾಗ ಎಲ್ಲರೂ ಹೇಟ್ರೇಟ್ ತೋರಿಸ್ತಾ ಇದ್ರು. ಅಂದರೆ ಕೆಲವು ಅನ್ಎಜುಕೇಟೆಡ್ ಜನ ಇರ್ತಾರೆ, ಅವ್ರಿಗೆ ಯಾವುದು ಹೆಂಗೆ ಅನಲೈಸ್ ಮಾಡಬೇಕು ಅಂತ ಅರ್ಥ ಆಗಲ್ಲ. 50 ಟನ್ ಇರೋ ಕಂಟೈನರು ಯಾವ ಕಾರ್ ಮೇಲೆ ಬಿದ್ದರೆ ಏನು, ರಿಸಲ್ಟ್ is the same, ಎಲ್ಲ ಚಪಾತಿನೇ ಆಗೋದು. ಕ್ರ್ಯಾಶ್ ಟೆಸ್ಟ್ ಯಾವತ್ತು ಮೇಲಿಂದ ಅಷ್ಟೆಲ್ಲ ವೆಯ್ಟ್ ಹಾಕ್ಬಿಟ್ಟು ಯಾರು ಮಾಡಿರಲ್ಲ ಕ್ರ್ಯಾಶ್ ಟೆಸ್ಟ್ನ. ಕಾರ್ಗೆ ಸೈಡಿಂದ ಗುದ್ದಿರ್ತಾರೆ, ಕಾರ್ನ ವಾಲ್ಗೆ ರ್ಯಾಮ್ ಮಾಡಿಸ್ತಾರೆ, ಗುದ್ದಿಸ್ತಾರೆ, ಹಿಂದೆಯಿಂದ ಯಾರು ಬಂದು ಹೊಡೆದ್ರೆ ಹೆಂಗಾಗುತ್ತೆ ಅವೆಲ್ಲ ಟೆಸ್ಟ್ ಮಾಡಿರ್ತಾರೆ. ಮೇಲಿಂದ 50 ಟನ್ನು ಯಾರು ಹಾಕಲ್ಲ ಕಾರ್ ಮೇಲೆ, ಆ ಥರ ಎಲ್ಲ ಟೆಸ್ಟ್ ಮಾಡೋದಿಲ್ಲ. ಮಾಡಿದ್ರು ಅಷ್ಟು ದೊಡ್ಡ ವೆಯ್ಟಲ್ಲೆಲ್ಲ ಮಾಡೋದಿಲ್ಲ. It's very very unlikely ಆ ಥರ ಸಿಚುವೇಶನ್ ಬರೋದು. ಅದೇನೋ ಇವ್ರ ನಸೀಬ್ ನೋಡಿ ಯಾವ ಥರ ಇದೆ ಅಂತ. ಈ ಕಡೆ ಹೋಗ್ತಾ ಇದ್ದಿದ್ದು ಕಂಟೈನರು ಡಿವೈಡರ್ ಮೇಲೆ ಎಗ್ರಿ ಆ ಕಡೆ ಬರ್ತಾ ಇದ್ದಿದ್ದು ಕಾರ್ ಮೇಲೆ ಹೋಗಿ ಬಿದ್ದೈತೆ. It's extremely rare ಅನ್ಬೋದು ಆ ಸಿಚುವೇಶನ್. ಆ ಥರ ಬರೋ ಸೀನ್ಗಳೇ ಇಲ್ಲ ಸಿಚುವೇಶನ್ನು. ಲೆಕ್ಕ ಹಾಕೊಳ್ಳಿ, ಲಾಸ್ಟ್ 100 ಇಯರ್ಸಲ್ಲಿ XC90ನಲ್ಲಿ ಒಂದೇ ಒಂದು ಪ್ರಾಣ ಹೋಗಿಲ್ಲ ಆ ಕಾರಲ್ಲಿ. ಇವ್ರದೇ ಫಸ್ಟು ಅಂದರೆ ಇವ್ರ ನಸೀಬ್ ಇನ್ನೆಂಥ ನತದೃಷ್ಟ ನಸೀಬ್ ಇರಬೇಕು. ಟೈಮ್ ಬಂತು ಅಂದರೆ ಯಾವ ವರ್ಲ್ಡ್ ಸೇಫೆಸ್ಟ್ ಕಾರನು ಏನೂ ಕಾಪಾಡೋಕ್ಕಾಗಲ್ಲ ನಿಮ್ಮನ್ನು. ಸಾವಿಗೆ ಮುಹೂರ್ತ ಫಿಕ್ಸ್ ಮಾಡೋನು ಮೇಲೆ ಇದ್ದಾನೆ, ಅವ್ನು ಡಿಸೈಡ್ ಮಾಡಿದ್ಮೇಲೆ ಮುಗೀತು. ಈ ಮನುಷ್ಯ ಅಲ್ಲ ಯಾವ ಲೆಕ್ಕ. ನಾನು ಸೇಫೆಸ್ಟ್ ಕಾರ್ ಮಾಡಿಬಿಟ್ಟಿದ್ದೀನಿ, ಇದರಲ್ಲಿ ಕುತ್ಕೊಂಡವ್ರಿಗೆ ಯಾರಿಗೂ ಏನೂ ಆಗಲ್ಲ, ಎಲ್ಲ ಭ್ರಮೆ. ಕಾಪಾಡಿದೆ ಕಾರ್, ಇಲ್ಲ ಅಂತಿಲ್ಲ, ಇಲ್ಲಿ ತನಕ ಲಕ್ಷಾಂತರ ಜನ ಪ್ರಾಣನ ಕಾಪಾಡಿದೆ. ಬಟ್ ಅಂಥ ಕಾರನ್ನು ಕಾಪಾಡದೇ ಇರುವಂಥ ಸಿಚುವೇಶನ್ ಬರುತ್ತೆ ಅಂತ ತೋರಿಸ್ಕೊಟ್ಟಿದೆ ನೋಡಿ, ಅದೇ ವಿಧಿ ಅನ್ನೋದು. ಅಟ್ಲೀಸ್ಟು ವೋಲ್ವೋ ಅವ್ರಿಗೆ thanks ಹೇಳ್ಬೇಕು, ಅವ್ರ ಬಾಡಿಗಳನ್ನ ಸಿಕ್ತಲ್ಲ. ಇವಾಗ ನಮ್ಮ ಸ್ವಿಫ್ಟ್ ಥರ ಏನಾದರೂ ಆ ಕಾರ್ ಜಾಗದಲ್ಲಿ ಇದ್ದಿದ್ದಿದ್ರೆ ಚಪಾತಿ ಆಗೋಗಿರೋದು, ಲಿಟ್ರಲಿ ಒಂದು ಮೆಟಲ್ ಶೀಟ್ ಆಗ್ಬಿಟ್ಟಿರೋದು ಕಾರು. ಅವ್ರ ಬಾಡಿಗಳು ಸಿಗ್ತಾ ಇದ್ದಿಲ್ಲ, ಎಲ್ಲ ಪಾಯಸ ಆಗ್ಬಿಟ್ಟಿರ್ತಾ ಇತ್ತು. ವೋಲ್ವೋ ಕಾರ್ ಆಗಿರೋದಕ್ಕೆ ಅವ್ರ ಬಾಡಿಗಳಾದರೂ ಸಿಕ್ತು, ಬೇರೆ ಯಾವುದೇ ಕಾರ್ ಆಗಿರಲಿ ಅದೂ ಸಿಗ್ತಾ ಇರಲಿಲ್ಲ. ಸೊ ಅದೊಂದು ಅರ್ಥ ಮಾಡ್ಕೋಬೇಕು ಜನ. ಸುಮ್ಮನೆ ವೋಲ್ವೋ ಕಂಪನಿಯವ್ರ ಮೇಲೆ ಲೇಟ್ ರೇಟ್ ತೋರಿಸಿ ಏನು ಪ್ರಯೋಜನ? ಈ ನ್ಯೂಸ್ ಚಾನೆಲ್ಗಳು ಅವರೇ ಕೆಲವರು ಹೊಟ್ಟೆಗೆ ಅದೇನು ತಿಂತಾರಂತ ಗೊತ್ತಿಲ್ಲ. ಜನ ಏನೋ ಆ ಥರ ಹೇಳಿರಲ್ಲ, ಇವರೇ ಜನರ ತಲೆಗೆ ತುಂಬಿಸೋದು ವೋಲ್ವೋ ಕಾರ್ದಿಂದ ಹಂಗೆ ಹಿಂಗೆ ಅನ್ಕೊಂಡು. ಆದರೂ ಆ ಬಾಡಿಗಳು ಆಚೆ ತೆಗಿತಾ ಇದ್ದಾಗ ತುಂಬಾ ಬೇಜಾರಾಯ್ತು. ಆ ಚಿಕ್ಕ ಚಿಕ್ಕ ಮಕ್ಕಳು, ಥೋ ಯಪ್ಪ. ಇದೇ ಥರ ಆಕ್ಸಿಡೆಂಟು ನಮಗೆ ಗೊತ್ತಿರೋರಲ್ಲಿ ಮ್ಯೂಚುವಲ್ ಸರ್ಕಲಲ್ಲಿ ಒಂದು ರೀಸೆಂಟಾಗಿ ಆಗಿತ್ತು, ಒಂದು 3-4 ಮಂತ್ಸ್ ಬ್ಯಾಕ್ ಅನ್ಕೋತೀನಿ, ಫಾರ್ಚುನರಲ್ಲಿ ಆಗಿತ್ತು. ಬಟ್ ಅವ್ರ ಕೇಸಲ್ಲಿ ಏನಾಗಿತ್ತು, ಅವರೇ ಫಾಸ್ಟಾಗಿ ಹೋಗಿ ಯಾವುದೋ ಕಂಟೈನರ್ ಹೊಡೆದಿದ್ರು. ಅದನ್ನು ಕಂಟೈನರೇ, ಕ್ಯಾಂಟರು, ಅದಕ್ಕೆ ಹೋಗಿ ಹೊಡೆದಿದ್ರು. ತುಂಬ ಸ್ಪೀಡಲ್ಲಿದ್ದರು ಅವರೂ ಅಷ್ಟೇ, ಎಲ್ಲ ಫುಲ್ ಔಟು, ಎಲ್ಲರದು ಕತ್ತುಗಳು ಯಾರ್ದು ಇರಲಿಲ್ಲ ನೋಡಿ. ಈ ಥರ ಲಾರಿಗೆ ಹೋಗ್ಬಿಟ್ಟು ಹೊಡೆದಿದ್ದು. ಆ ಲಾರಿ ತುಂಬ ಸ್ಲೋ ಅಲ್ಲಿತ್ತು ಅಥವಾ ಸ್ಟೇಷನರಿ ಲಾರಿಗೆ ಹೋಗಿ ಹೊಡೆದ್ರೋ ಗೊತ್ತಿಲ್ಲ, ಇವ್ರು ತುಂಬ ಫಾಸ್ಟಲ್ಲಿದ್ದರು.
ಅವ್ರದ್ದು ಹಿಂಗೆ ಮೂರ್ನಾಲ್ಕು ಕಪ್ಪಲ್ಲು, ಇಬ್ಬರು ಮೂರು ಜನ ಮಕ್ಕಳು, ಎಲ್ಲ ಸೇಮ್ ಹಂಗೆ ಬಾಡಿಗಳು ಅವ್ರದ್ದು ಆಚೆ ತೆಗ್ದಿದ್ದು. ಬಟ್ ಅವೆಲ್ಲ ಸೆಲ್ಫ್ ಮೇಡ್ ಬಿಡಿ, ಇವ್ರದ್ದು ವಿಧಿ. ಪಾಪ ಆರಾಮಾಗಿ ಯಾವುದೋ ಅವ್ರ ಪಾಡಿಗೆ ಅವ್ರು ಹೋಗ್ತಾ ಇದ್ದವ್ರ ಮೇಲೆ ಬಂದು ಕಂಟೈನರ್ ಬಿದ್ದು ಹಿಂಗಾಗಿದ್ದು. ಛೇ, ಹೆವಿ ಮೋಸ.